ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆಹಾ, ಏನ್ ಚೆನ್ನಾಗಿ ಹಾಡ್ತೀಯ ಸುಶಿ ನೀನು. ನೀನ್ ಇಷ್ಟು ಚೆನ್ನಾಗಿ ಹಾಡು ಹೇಳಿದ್ಮೇಲೆ ಲಕ್ಷ್ಮವ್ವ ಬಂದೇ ಬರ್ತಾಳ ಬಿಡು.
ಹ್ಮ್ ಸಾಕು ಸಾಕು ಹೊಗಳಿದ್ದು.
ಐ ನಾಚಿಕೆ ನಮ್ ಸುಶಿಗೆ.
ರೀ ಹೋಗಿ ಎರಡು ಹುಡುಗರಿಗೂ ಎಬಸ್ರಿ, ಜಳಕ ಮಾಡಿ ತಯಾರಾಗ್ಲವ್ರು. ನಾನು ಒಳಗೆ ಅವಲಕ್ಕಿ ಮಾಡಕ್ ಕುಂತೀನಿ, ತಿಂದ್ಬಿಟ್ಟು ಹೋಗ್ತಾವ್ ಶಾಲೆಗೆ.
ದೊಡ್ಡವ ಎದ್ದಲ್ಲೇ ಓದ್ಕೊಂತ ಕುತ್ಕೊಂಡ ಅವ್ನ ಕೊನೆಗೆ. ಇನ್ನೊಂದು ಸಣ್ಣವನು ಇನ್ನೂ ಎದ್ದಿಲ್ಲ ವಿನ್ಯ, ಎಬ್ಬಿಸ್ತೀನಿ ತಗೋ ಹೋಗಿ.
ಹ್ಞೂ ದೊಡ್ಡಂದು ಇವತ್ತು ಅವ್ನ ಕ್ಲಾಸಾಗೇನ ಅದೇನೋ ಪರೀಕ್ಷೆ ಇಟ್ಟಾರಂತೆ, ಟೆಸ್ಟ್ ಅಂತದೇನ, ಅದಕ್ಕೆ ಬೆಳಗ್ಗೆ ಎದ್ದು ಓದಾಕ್ ಕುಂತಾನ. ಐ ಕುಮಾರಣ್ಣ ಬಾ ಒಳಗೆ. ಏನು ಒಂದು ಫೋನ್ ಮಾಡಿಲ್ಲ, ಇದಕ್ಕಿದಂತೆ ಬಂದ್ಬಿಟ್ಟಿಯಾ? ಬಾ ಬಾ, ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ಮತ್ತೆ ನನ್ನ ಸೊಸೆ ಹೆಂಗಿದ್ದಾಳೆ?
ನಿನ್ ಸೊಸಿಗೆ ಏನವ ಮುದ್ದು ಮುದ್ದಾಗೈತಿ, ಆರಾಮಾಗಿದ್ದಾಳೆ ನೋಡು. ಮೊನ್ನೆ ಹೋಗಿ ಕರ್ಕೊಂಬಂದ್ವಿ, ಮತ್ತೆ ಇಲ್ಲೇ ಗಂಡನ ಮನೆಗೆಲ್ಲ ನಾಮಕರಣ ಮಾಡ್ಬೇಕು, ಅದಕ್ಕೆ ಇವಳು ಹೋಗಿ ಹೇಮಾನು ಕರ್ಕೊಂಬಂದ್ವಿ. ಫಸ್ಟ್ ನಿನ್ನೆ ಕರೆಯೋಣ ಅಂತ ಬಂದ್ವಿ ನೋಡು. ಅವನು ಹೋಗು ಹೋಗು ಫಸ್ಟ್ ನನ್ನ ಮಗ್ಳಿಗೆ ಕರೆದು ಬಾ ಅಂತಿದ್ಲಾ. ನಾನು ಮತ್ತೆ ನನ್ನ ತಂಗಿನ ಬಿಟ್ಟು ಹೆಂಗೆ ಮಾಡೋಕ್ಕಾಗತ್ತೀನಿ, ಸೋದರತಿ ಮತ್ತೆ ಸೋದರತಿ ಸೋದರ ಮಾವ ಇಲ್ದೆ ಹೆಂಗೆ, ಅದಕ್ಕೆ ಕರ್ದೋಗೋಣ ಅಂತ ಬಂದೆ.
ಹೌದಾ? ಎಂತಣ್ಣ ನಾಮಕರಣ? ಚೆನ್ನಾಗಾತಪ್ಪ ಕರ್ಕೊಂಬಂದಿದ್ದು. ನಾನು ಫಸ್ಟ್ ನನ್ನ ಸೊಸೆ ನೋಡ್ಬೇಕು.
ಸುಶಿ ಫಸ್ಟ್ ಒಳ ಕರ್ಕೊಂಡ್ ನಡಿ, ಆಮೇಲೆ ಮಾತಾಡತ್ತಿ.
ಅಯ್ಯೋ ನಾನು ನೋಡು, ನಮ್ಮಣ್ಣ ಬಂದಿದ್ದ ಖುಷಿ ಒಳಗೆ ಒಳಗೆ ಕರೆದ್ಬಿಟ್ಟು ಎಲ್ಲೇ ನಿಂತ್ಕೊಂಡು ಮಾತಾಡಕ್ ಕುಂತೀನಿ. ಅಣ್ಣ ಬಾ ಒಳಗೆ ಹೋಗೋಣ.
ಹ್ಞೂ ನಡಿಯವ, ನೀನು ಒಳಗೆ ಬರ್ತೀನಿ. ಮಾವರೇ ಮತ್ತೇನು ಸಮಾಚಾರ, ಆರಾಮಿದ್ದೀರಾ?
ಅಂದೇನಪ್ಪ ಸಮಾಚಾರ, ನಾ ಫುಲ್ ಆರಾಮ್ ನೋಡು, ನೀವೇ ಹೇಳ್ಬೇಕು ಇವಾಗ.
ನಮ್ದೇನೈತ್ರಿ ಮಾವರೇ, ಮಗಳು ಹುಟ್ಟಿದ ಖುಷಿಯಾಗಿದ್ದೀನಿ ನೋಡ್ರಿ ಇವಾಗ. ಆ ತಂಗಿವಾ, ಇದು ಬ್ಯಾಗ್ ತಗೊಳ, ಒಳಗಿಡು. ಅವ್ವ ಕೊಟ್ಟು ಕಳ್ಸಾಳೆ, ಏನೇನೋ ಇಟ್ಕೊಳ್ಸಾಳೆ, ಹಂಗೆ ಸೀರೆನೂ ಐತೆ ಅದ್ರಾಗೆ, ತಗೋ ಒಳಗಿಡು.
ಏ ಅಣ್ಣ ಸುಮ್ ಬರೋದ್ ಬಿಟ್ಟು ಇದೆಲ್ಲ ಯಾಕೆ ತರಕ್ ಹೋದಿ?
ಅಯ್ಯವ್ವ, ನೀನಿಗೆ ಕೊಡ್ದೆ ಇನ್ಯಾರಿಗೆ ಕೊಡ್ಬೇಕವ್ವ ನಾವು, ತಗ.
ಸರಿ ಆತಣ್ಣ, ಬಾ ಒಳಗೆ ಚಾ ಮಾಡ್ತೀನಿ.
ಎಲ್ರಿ ಮಾವರೇ, ನಾನು ಹಳೆ ಅಂದ್ರೆ ಕಾಣ್ತಾ ಇಲ್ಲ, ಇದ್ದಾರೆ ಇಲ್ಲಿನು? ನಾನು ಬೇರೆ ಬೇಗ ಬಂದ್ಬಿಟ್ಟಿನಿ, ಪಾಪ ಅವಿನ ಮಲ್ಕೊಂಡವ ಏನ.
ಇಲ್ಲ, ದೊಡ್ಡವನು ಅದೇನೋ ಪರೀಕ್ಷೆ ಐತಂತ ಶಾಲೆಗೆ, ಅದಕ್ಕೆ ಓದ್ಕೊಂತ ಕುತ್ಕೊಂಡ ನಾನು. ಸಣ್ಣ ನೀನು ಮಲ್ಕೊಂಡ, ತಾಳು ಇಬ್ರು ಕರ್ಕೊಂಬರ್ತೀನಿ.
ಏ ಇರ್ಲಿ ಬಿಡ್ರಿ ಮಾವರೇ, ಮಲ್ಕೊಂಡಾರ ಪಾಪ ಮಲ್ಕೊಳ್ಳಿ.
ಇಲ್ಲಣ್ಣ, ಅವಾಗಲೇ ನಾನು ಎಬ್ಸ ಕೇಳಿದ್ದೆ ಅವರಿಗೆ, ಅದೇ ಟೈಮಿಗೆ ನೀನು ಬಂದಿ. ತಾಳೆ ಎದ್ದು ಬರ್ತಾರೆ ಇವಾಗ, ಟೈಮ್ ಆತಲ್ಲ ಶಾಲಿಗೆ ಹೋಗ್ಬೇಕವರು, ಬರ್ತಾರೆ.
ನಂಗಾದ್ರೆ ಸರಿ.
ಕುತ್ಕೊಂಡ್ ನಾ ಚಾ ಮಾಡ್ಕೊಂಬರ್ತೀನಿ.
ನೀವು ಕುತ್ಕೊ ಬರ್ರಿ ಮಾವರೇ.
ಹಾನಪ್ಪ ಕುತ್ಕೊಂತೀನಿ. ಎಂದಿಟ್ಟಿರ ನಾಮಕರಣನ?
ನಾಡಿದ್ದು ಇಟ್ಕೊಂಡಿವ್ರಿ ಮಾವರೇ, ಜೋರಾಗಿ ಏನು ಮಾಡ್ತಿಲ್ಲ, ತಕ್ಕ ಮಟ್ಟಿಗೆ ಮಾಡಕ್ ಕುಂತೀವಿ. ಅಲ್ಲೇ ಹಳ್ಳಿ ಜನ ಕರೆದು ಮತ್ತೆ ಹತ್ರದ ರಿಲೇಷನ್ ಅಷ್ಟೇ ಕರೆದು ಮಾಡ್ತಾ ಇದೀವಿ. ಹಂಗೆ ನನ್ನ ತಂಗಿನ ಫಸ್ಟ್ ಕರಿಬೇಕಲ್ಲ, ಮತ್ತೆ ಅವಳೆ ಸೋದರತಿ ಅಲ್ಲ, ಅದಕ್ಕೆ ಕರೆಯೋಣ ಅಂತ ಬಂದಿ ನೋಡ್ರಿ.
ಚಲೋ ಆತ್ ಬಿಡೋಣ. ನಾನು ನನ್ನ ಸೊಸಿ ಫಸ್ಟ್ ನೋಡ್ಬೇಕು. ಯಾವಾಗ ಹುಟ್ಟಾಗ ಒಂದು ಐದು ದಿನಕ್ಕೆ ನೋಡಿದಷ್ಟೇ ನಾನು, ಮತ್ತೆ ಆಮೇಲಿಂದ ನೋಡೇ ಇಲ್ಲ. ಅದಕ್ಕೆ ಮತ್ತೆ ಅವ್ರ ಮನೆಗೆ ಹೋಗ್ಬಿಟ್ಲು, ಮತ್ತೆ ನೋಡೋಕೆ ಆಗಿಲ್ಲ. ಫಸ್ಟ್ ಬರ್ತೀನಿ ನಾನಂತೂ. ಮತ್ತೆ ಅಣ್ಣ, ಅವ್ವ ಆರಾಮಿದ್ದಾಳಾ?
ಹೂನವ, ಅವ್ವನೂ ಆರಾಮಿದ್ದಾಳೆ, ಸೊಸಿನೂ ಆರಾಮಿದ್ದಾಳೆ, ಹೆಂಡ್ತಿನೂ ಆರಾಮಿದ್ದಾಳೆ ನೋಡು.
ಅಲ್ಲ ಅಣ್ಣ, ನಾನೆಲ್ಲ ಆರು ಏಳು ತಿಂಗಳಿಗೆ ಕರ್ಕೊಂಬರ್ತೀನಿ ಅನ್ಕೊಂಡೆ, ನೀನು ಐದು ತಿಂಗಳಿಗೆ ಕರ್ಕೊಂಬಂದ್ಬಿಟ್ಟಿಯಾ ಅದಕ್ಕೆ ಮುನ್ನ.
ಅಯ್ಯೋ ಅದ ಅವಂಗಂತೂ ಫುಲ್ ಖುಷಿ ಆಗ್ಬಿಟ್ಟೈತೆ ಮೊಮ್ಮಗಳು ಹುಟ್ಟಿದ್ದಕ್ಕೆ. ಅದು ಅಲ್ಲದೆ ತುಂಬಾ ವರ್ಷದ ಮೇಲೆ ಆಗಿತ್ತಲ್ಲ ನನ್ನ ಮಗು, ಅದಕ್ಕೆ ಅವಂಗೆ ಮೊಮ್ಮಗಳು ನೋಡ್ಬೇಕು, ನಮ್ಮ ಮೊಮ್ಮಗಳು ನೋಡ್ಬೇಕು, ನನ್ನ ಕಣ್ ಮುಂದಿರ್ಲಿ ನನ್ನ ಕಣ್ ಮುಂದಿರ್ಲಿ, ಅದಕ್ಕೆ ಫಸ್ಟ್ ಕರ್ಕೊಂಬಂದ್ವಾ. ಅದಲ್ಲದೆ ಈ ತಿಂಗಳಲ್ಲಿ ಚೆನ್ನಾಗೈತಂತ ದಿನ, ಅದಕ್ಕೆ ನಾಮಕರಣ ಮಾಡಿ ಮುಗಿಸ್ಬಿಡೋಣ ಅಂತ ಕರ್ಕೊಂಬಂದ್ವಿ. ಆಮೇಲೆ ಇನ್ನೊಂದು ತಿಂಗಳು ಬಿಟ್ಟು ಹೋಗ್ತಾಳ, ಸ್ವಲ್ಪ ದಿನ ಅಲ್ಲೇ ಇರ್ತಾಳೆ. ಮತ್ತೆ ಇಲ್ಲವ ಕಾಣಿಸ್ತಾ ಇಲ್ಲಲ್ಲ?
ಇಲ್ಲ ಅವ್ವ, ನಮ್ ದೂರ ಸಂಬಂಧಿ ಒಬ್ರದ್ದು ಫಂಕ್ಷನ್ ಇತ್ತಾ, ಹೋಗ್ಯಾಳ, ನಾಳೆ ಬರ್ತಾಳ.
ಹೌದಮ್ಮ ಅವರೇ ಸರಿ, ಅವ್ರು ಇದ್ದಿದ್ರೆ ಅವ್ರಿಗೂ ಕರೆದು ಬಿಡ್ತಿದ್ದೆ. ನೋಡ್ರಿ ಅವ್ರು ಬಂದ್ಮೇಲೆ ಅವ್ರನ್ನ ಕರ್ಕೊಂಬರ್ರಿ, ನೀವಿಬ್ರು ಬರ್ರಿ. ಮೊದಲು ನಮ್ಮ ಹಳ್ಳಿ ಅಂತ ಇಬ್ರನ್ನು ಕರ್ಕೊಂಬರ್ರಿ, ಅವ್ರು ಮಾತ್ರ ಮರ್ತ್ ಬರಂಗಿಲ್ಲ ನೋಡ್ರಿ. ಶಾಲೆ ರಜಾ ಹಾಕ್ಸಿ ಕರ್ಕೊಂಬರ್ಬೇಕಷ್ಟೇ. ನೋಡವ ತಂಗಿ, ಕರ್ಕೊಂಬರ್ಬೇಕು.
ಹ್ಞೂ ಅಣ್ಣ, ಕರ್ಕೊಂಬರ್ತೀನಿ. ತಾ ಚಾ ತಗೊಂಬರ್ತೀನಿ ಫಸ್ಟ್, ಆವಾಗ್ಲಿಂದ ಬರೀ ಮಾತಾಡಕೊಂತೀನಿ. ಚಾ ತಗೋಣ. ಐ ಮಾಮ, ಮಾಮ ಯಾವಾಗ ಬಂದಿ ಮಾಮ? ಆರಾಮಿದೀಯಾ?
ಹೂವನಪ್ಪ, ನಾನು ಆರಾಮಿದ್ದೀನಿ, ನೀವಿಬ್ರು ಆರಾಮಿದ್ದೀರಾ?
ಓ ಮಮ್ಮ, ನಮ್ಗೆ ತಂದಿ?
ಇಬ್ಬರಿಗೂ ಚಾಕ್ಲೇಟು ಬಿಸ್ಕೆಟು ಎಲ್ಲ ತಂದಿನಿ. ಅವನ ಕೈ ಬ್ಯಾಗ್ ಕೊಟ್ಟಿನತ್ತ, ಆಮೇಲೆ ಇಸ್ಕೊಳ್ರಿ.
ಹ್ಞೂ ಸರಿ ಮಮ್ಮ.
ತಂಗ್ಯವ, ಇಬ್ರು ಅಳಿ ಅಂದ್ರೆ ಒಂದೇ ಥರ ಇದಾರೆ ನೋಡು, ಪಡಿ ಹಚ್ಚು.
ಹ್ಞೂ ಅಣ್ಣ, ಆದ್ರೂ ವಯಸ್ಸಿನಾಗೆ ತುಂಬಾ ಪರಕ್ ಐತಿ ಇಬ್ರಿಗೂ, ಆದ್ರೂ ನೋಡಕ್ ಒಂದೇ ತರ ಕಾಣ್ತಾರೆ ಇಬ್ರು.
ಸರಿ ನಾವ್ ಆತು, ನಾನು ಹೊರಡ್ತೀನಿ, ನನಗೆ ಕೆಲಸ ಭಾಳ ಇದಾವು, ಬರ್ರಿ ಎಲ್ಲರೂ ಆತಾ.
ಅಲ್ಲ ಅಣ್ಣ, ಇವಾಗಿನೂ ಬಂದಿ ಅಲ್ಲೇ ಹೋಗ್ತೀನಿ ಅಂತೀಯಲ್ಲಪ್ಪ. ಇರು, ನಾಷ್ಟ ಮಾಡ್ತೀನಿ, ಆಮೇಲೆ ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ನಾಲ್ಕು ಗಂಟೆ ಹಂಗೆ ಹೋಗಂತಿ.
ಇಲ್ಲವಾ, ಅಲ್ಲಿ ನಾಮಕರಣಕ್ಕೆಲ್ಲ ತಯಾರಿ ಮಾಡ್ಬೇಕಲ್ಲ, ಹೋಗ್ಬೇಕು. ಹಂಗೆ ಇನ್ನೂ ಅಡ್ಗೆರಿಗೆ ಹೇಳಿಲ್ಲ ನಾನು, ಅವ್ರಿಗೂ ಹೇಳ್ಬೇಕು. ಎಲ್ಲ ಆಳ್ಮೇಲೆ ಬಿಟ್ಟು ಕೂತ್ಕೊಳಕ್ಕಾಗಲ್ಲ, ಇರೋದೇ ನಾನೊಬ್ಬ ಗಂಡ್ಮಗ ಅಲ್ಲಿ, ಅದಕ್ಕೆ ಹೋಗಿ ಸ್ವಲ್ಪ ಮಾಡ್ಕೊಂಕೆ ಎಲ್ಲ ಅವರಿಗೆ ತಂದು ಕೊಡೋದು ಮಾಡೋದು ಮಾಡಿದ್ರೆ ಎಲ್ಲ ಅವ್ರ ಮುಂದಿನ ಮಾಡ್ಕೊಂತಾರೆ.
ಹ್ಞೂ ಅದು ಸರಿ ಅಣ್ಣ, ಆಳ್ಮೇಲೆಲ್ಲ ಬಿಟ್ಟು ಕುತ್ಕೊಳಕ್ ಆಗಲ್ಲ, ಇರ್ಬೇಕಾಕತ್ ನಾವು ಅಲ್ಲಿ. ಆದ್ರೆ ನೋಡೋಣ, ಇನ್ನೊಂದ್ ಎರಡು ಮೂರು ತಿಂಗಳು ಬಿಟ್ಟು ನೀನು, ಅತ್ತಿಗೆಮ್ಮ, ಅವ್ವ ಮತ್ತೆ ನನ್ನ ಸೊಸೆನೂ ಕರ್ಕೊಂಡು ಒಂದ್ ಮೂರ್ ನಾಲ್ಕು ದಿನ ಇಲ್ಲೇ ಇರ್ಬೇಕು ನೋಡು, ಇಲ್ಲ ನಾನು ಕೇಳಲ್ಲ.
ಹ್ಞೂ ಸರಿ ನಾವ್ ಆಯ್ತು. ಆವಾಗ ಎಲ್ಲರೂ ಬಂದು ಮೂರ್ನಾಲ್ಕು ದಿನ ಯಾಕೆ, ಒಂದು ವಾರ ಇದ್ದು ಹೋಗ್ತೀವತ್ತಾ?
ಅಣ್ಣ ಸರಿ, ನಾಷ್ಟ ಮಾಡ್ಕೊಂಡ್ ಬರ್ತೀನಿ, ತಿನ್ನುವಂತಿರು.
ಹ್ಞೂ ಆಮೇಲೆ ನಿಮ್ಮ ಮಧ್ಯಮ ಹೇಳಿದ್ಲು ನೋಡು, ನಿಮ್ಮಿಬ್ರು ಗೆಳತಿಯರಿದಾರಲ್ಲ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ, ಅವ್ರಿಬ್ರು ಕರ್ಕೊಂಬರ್ಬೇಕಂತೆ.
ಯಾರು? ಸುಮಕ್ಕ ಮತ್ತೆ ಸುನೀತನಾ?
ಹಾಂ ಅವರೇ ನೋಡು. ಅದೇ ಇಲ್ಲಿ ಬಂದಾಗ ನಿಮ್ಮ ಅತ್ತಿಗೆ ಮುಂದೆ ಚೆನ್ನಾಗಿ ಮಾತಾಡ್ಸ್ತಾರಲ್ಲ ನಿಮ್ಮ ಅವ್ವನ್ನು ಎಲ್ಲರನ್ನು, ಅದಕ್ಕೆ ಅವರು ಕರಿಯಕ್ಕೆ ಹೇಳಿದ್ರು. ನನಗಲ್ಲಿ ಹೋಗಿ ಕರಿಯೋಕ್ಕಾಗಲ್ಲವ, ನೀನೇ ಸ್ವಲ್ಪ ಹೇಳ್ಬಿಡು, ಏನಿದ್ರು ನಮ್ಮನೆ ಫಂಕ್ಷನ್ನೇ ನಡೀತೈತೆ, ಯಾರು ಕರೆದ್ರೇನೋ ನೀನೇ ಕರೆದ್ಬಿಡು.
ಹ್ಞೂ ಅಣ್ಣ ಸರಿ ಆಯ್ತು, ನಾನೇ ಕರಿತೀನಿ ತಗೋ. ಅವ್ರೇನು ಆ ಥರ ಅವರೇ ಕರಿಬೇಕು ಇವರೇ ಕರಿಬೇಕು ಅಂತ ಏನು ಅನ್ನಲ್ಲ, ನಾ ಕರ್ಕೊಂಬರ್ತೀನಿ ತಗೋಣ. ಸುಶೀಲಕ್ಕ ಬಾ, ಸುನೀತಾ ಬಾ, ಕುತ್ಕೋ ಬಾ. ನಾನು ನಿಮ್ಮನೆ ಕಡೆ ಬರೋಣ ಅಂತಿದ್ದೆ ಗೊತ್ತಾ, ನಿಮ್ಮನೆ ಕಡೆಗೂ ಮತ್ತೆ ಸುಮಕ್ಕನ ಮನೆ ಕಡೆಗೂ ಹೋಗೋಣ ಅಂತಿದ್ದೆ. ಹೋ ಸುಶೀಲಕ್ಕ, ಅದು ಸ್ವಲ್ಪ ಸಾರಿಗೆ ಹಾಕಕ್ಕೆ ಕೊತ್ತಂಬರಿ ಬೇಕಿತ್ತಾ, ನೀನ್ ಹೆಂಗಿದ್ರೆ ಹಿತ್ಲ ಕಡೆ ಬೆಳ್ದಿಯಲ್ಲ, ಅದಕ್ಕೆ ಚೂರಿಸ್ಕೊಂಡು ಹೋಗೋಣ ಅಂತ ಬಂದೆ ನೋಡು. ನಮ್ಮ ಯಜಮಾನ್ರಿಗೆ ಸಂತಿಗೆ ಹೋಗ್ಬೇಕಾದ್ರೆ ಹೇಳ್ ಕಳ್ಸಿನಿ ಕೊತ್ತಂಬರಿ ತಗೊಂಬರ್ರಿ ಅಂತ, ಆದ್ರೂ ಮರ್ತ್ ಬಂದಾರ. ಕೊತ್ತಂಬರಿನಾ ಹಿತ್ಲ ಕಡೆ ಜಗ್ ಬೆಳ್ದವ್, ಬಾ ಕೊಡ್ತೀನಿ. ನೀನ್ ಸುಶೀಲಕ್ಕ ನಮ್ಮನೆ ಕಡೆ ಬರೋಣ ಅಂತಿದ್ದಿ, ನೀನ್ ಹಂಗ್ ಸುಮ್ಮನೆ ಬರಲ್ಲ, ಏನಾದ್ರು ಕೆಲ್ಸಿತ್ತಾ? ಓ ಸುನೀಲ್ ಇಲ್ಲೇ ಇದ್ದಾಳೆ. ಅಗ್ದಿ ಚಲೋ ಆಯ್ತು ನೋಡ್ ಸುಮಕ್ಕ, ನೀನು ಇವಾಗೆ ಬಂದಿದ್ದು, ಇಬ್ರಿಗೂ ಒಟ್ಟಿಗೆ ಹೇಳ್ಬಿಡ್ತೀನಿ. ಮಣ್ಣನ ಮಗುದು ನಾಮಕರಣ ನಾಡಿದ್ದು ಇಟ್ಕೊಂಡಾರೆ, ಅದಕ್ಕೆ ಅವನು ಬೆಳಗ್ಗೆ ಬಂದಿದ್ದ ಕರೆಯಕ್ಕೆ, ಮನೆಯವರೆಲ್ಲರೂ ಬರವ ಅಂತ ಹೇಳಿ ಕರ್ದೋಗ್ಯಾನ. ಹಂಗೆ ನಿನ್ ಗೆಳತಿಯರ್ನು ಕರ್ಕೊಂಬರವ, ನಿಮ್ಮ ಅತ್ತಿಗೆಮ್ಮ ಮತ್ತೆ ನಿಮ್ಮ ಅವ್ವ ಹೇಳಾಳೆ ಅವ್ರನ್ನೂ ಕರ್ಕೊಂಬರ್ಬೇಕಂತೆ ಅಂತ ಹೇಳಿದ್ರು. ನನಗೂ ನಾನೇ ಕರೆಯೋಣ ಅಂತಿದ್ದೆ, ಆದ್ರೆ ನಂಗೆ ಒಂಥರ ಆಗುತ್ತವ ಕರೆಯಕ್ಕೆ, ನೀನೇ ಕರೆದ್ಬಿಡು, ಹೆಂಗಿದ್ರು ನೀನು ಮನೆಯವಳೆ, ಏನು ತಪ್ಪು ತಿಳ್ಕೊಬೇಡ ಅಂತ ಹೇಳು ಅಂತ ಅಂದ. ಸರಿ ಅಣ್ಣ, ನಾನು ಕರ್ಕೊಂಬರ್ತೀನಿ ತಗೋ, ಅವ್ರೇನು ಆ ಥರ ತಿಳ್ಕೊಳಲ್ಲ ಅಂತ ಅಂದೆ. ಹೌದಾ ಸುಶೀಲಕ್ಕ, ನಿಮ್ಮಣ್ಣ ಬಂದಿದ್ರಾ? ಚಲೋ ಆತ್ ಬಿಡು. ಆದ್ರೂ ಇನ್ನೂ ಒಂದ್ ನಾಲ್ಕೈದು ತಿಂಗಳು ಅಷ್ಟೇ ಆಗಿರೋದಲ್ಲ ಅವ್ರು ಹಾಡ್ದು, ಇಷ್ಟು ಬೇಗ ನಮ್ ಕಡೆ ಇಟ್ಕೊಂಡಾರ?
ಅದು ದಿನ ಚೆನ್ನಾಗೈತಂತೆ ನಾಡಿದ್ದು, ಅದಕ್ಕೆ ಇಟ್ಕೊಂಡಾರೆ. ಅದು ಅಲ್ಲದೆ ನಮ್ಮವ್ವ ಭಾಳ ವರ್ಷ ಕೊಟ್ಟೈತಲ್ಲ ನಮ್ಮ ಅಣ್ಣನ ಮಗು, ನನ್ನ ಮೊಮ್ಮಗಳು ನೋಡ್ಬೇಕು ನನ್ನ ಮೊಮ್ಮಗಳು ನೋಡ್ಬೇಕು ಅಂತಿತ್ತಂತೆ. ಅದಕ್ಕೆ ಸ್ವಲ್ಪ ಬೇಗ ಕರ್ಕೊಂಬಂದಾರೆ. ಒಂದ್ ಸ್ವಲ್ಪ ದಿನ ಇದ್ದು ಮತ್ತೆ ಹೋಗ್ತಾರೆ ಅತ್ತಿಗೆಮ್ಮ ಅವ್ರ ತವ್ರ ಮನೆಗೆ. ನಿಂದ್ ಮದ್ವೆ ಆಗಿ ಒಂದೆರಡು ವರ್ಷಕ್ಕೆ ನಿಮ್ಮ ಅಣ್ಣಂದು ಆತಲ್ಲ ಸುಶೀಲಕ್ಕ, ಆದ್ರೂ ಅವ್ರಿಗೆ ತುಂಬಾ ಲೇಟ್ ಆತಲ್ಲ ಮಗು. ನನ್ನ ಮದ್ವೆ ಆಗಿ ಒಂದೆರಡು ವರ್ಷಕ್ಕೆ ನಮ್ಮ ಅಣ್ಣಂದು ಆತು, ಆದ್ರೆ ಮಗು ಆಗ ತುಂಬಾ ಲೇಟ್ ಆತವ. ಏನ್ ಮಾಡೋದು, ಒಬ್ರೊಬ್ರಿಗೆ ಲೇಟ್ ಆಗತ್ತೆ. ಒಬ್ರಿಗೆ ಒಂದೊಂಥರ. ಒಬ್ರು ಬರ್ರಿ ಹಂಗೆ ನಿಮ್ಮ ಮಕ್ಕಳನ್ನು ಕರ್ಕೊಳ್ರಿ, ಹೋಗ್ ಬರೋಣಂತೆ ನಮ್ಮ ಕಾರ್ ಕಡೆಯಲ್ಲೇ. ಅವ್ವ ಅವ್ರನ್ನ ಕರ್ಕೊಂಬರೋದು ಉಂಟಾ, ಮುಗೀತು. ನಮ್ಮನ್ನು ಕೂರ್ಸ್ಕೊಡಲ್ಲ ನಿಲ್ಲಿಸ್ಕೊಡಲ್ಲ. ಬೇಡ ಬೇಡ, ಅವ್ರ ಪಾಡಿಗೆ ಅವ್ರ ಸ್ಕೂಲಿಗೆ ಹೋಗ್ತಾರ, ನಾವು ಹೋಗಿ ಬರೋಣ ತಗ ಸುಶೀಲಕ್ಕ. ಹ್ಞೂ ಸುಶೀಲಕ್ಕ, ಸುಮ್ಮನೆ ಶಾಲೆಗೆ ಇರ್ತತಿ, ಹೋಗಿ ಬರ್ತಾರೆ ಸುಮ್ಮನಿರು. ಹ್ಞೂ ಸರಿ ಆತು. ನಮ್ಮಣ್ಣ ಇಬ್ರು ಅಳಿಯರ್ನು ಕರ್ಕೊಂಬರ್ಬೇಕವ, ಅವ್ರನ್ನ ಬಿಟ್ಟು ಬರಂಗಿಲ್ಲ ನೋಡು ಅಂತ ಭಾಳ ಹೇಳೋಣ. ಅದಕ್ಕೆ ಅವ್ರನ್ನು ರಜೆ ಮಾಡಿಸಿ ಕರ್ಕೊಂಡು ಹೋಗ್ತೀವಿ. ಅಯ್ಯೋ ಸುಶೀಲಕ್ಕ, ನಾ ಬಂದಿದ್ದ ಕೆಲಸನೇ ಮರ್ತೆ ನೋಡು. ಅದು ನೀನು ಹೇಳಿದ್ದಿಲ್ಲ ಬೆಣ್ಣೆ ಬೇಕು ಅಂತ, ಆ, ಒಬ್ರು ನಮ್ಗೆ ಗೊತ್ತಿರೋರು ಒಬ್ರು ಮಾರ್ತಾರೆ, ಚೆನ್ನಾಗಿ ಇರ್ತೈತಿ ಅವ್ರ ಹತ್ರ ಅಂತ ಹೇಳಿದ್ನಲ್ಲ, ಅವರು ನಾಳೆ ಬರ್ತಾರಂತವ. ಫೋನ್ ಮಾಡಿದ್ಲಕ್ಕಿ, ನಾಳೆ ಬರ್ತೀನಿ ರೀ, ಯಾರಿಗಾದ್ರೂ ಬೇಕಿದ್ರೆ ಬೆಣ್ಣೆ ಹೇಳ್ರಿ, ಇಷ್ಟು ತೊಗೊಂಬರ್ತೀನಿ ಅಂತ. ಸರಿ ನಾ ತಗೋ ಏಕೆ ಹೇಳ್ತೀನಿ ತಗೋ ಅಂತ ಅಂದೆ. ನಿನಗೆ ಎಷ್ಟು ಬೇಕು ಅಂತ ಹೇಳು, ನಾನು ಆಕಿಗೆ ಫೋನ್ ಮಾಡಿ ಹೇಳ್ತೀನಿ ಎಷ್ಟು ತರಬೇಕು ಅಂತ. ಏ ಒಳ್ಳೆ ಕೆಲಸ ಅಥವಾ ಕೇಳಿದ್ದು, ನನಗೂ ಬೆಣ್ಣೆ ಬೇಕಿತ್ತು. ಒಂದೆರಡು ಕೆಜಿ ತಂಬರ ಕೇಳಿ ಬೆಣ್ಣಿನ. ಹ್ಞೂ ಸರಿ ಆಯ್ತು ಸುಶೀಲಕ್ಕ. ಸುಶೀಲಕ್ಕ ಕೊತ್ತಂಬರಿ ಕೊಡ್ಬಾರವ, ನಾನು ಹೋಗ್ತೀನಿ, ನಂಗೆ ಮತ್ತೆ ಸಾರಿಗೆ ಒಗ್ಗರಣೆ ಹಾಕಕ್ ಲೇಟ್ ಆಕತಿ. ಸರಿ ಸುಶೀಲಕ್ಕ, ನಾನು ಹೋಗಿ ಬರ್ತೀನಿ, ಅವಳಿಗೆ ಹೇಳ್ತೀನಿ ನಾಳೆ ತರಕ್ಕೆ. ಇರು ಸುಮಕ್ಕ, ನಾನು ಬರ್ತೀನಿ, ಕೊತ್ತಂಬರಿ ಇಸ್ಕೊಂಡು ಹಂಗೆ ಇಬ್ರು ಹೋಗೋಣಂತೆ.